Good morning ಸ್ನೇಹಿತರೆ, ನಮ್ಮ ಮತ್ತೊಂದು ವ್ಲಾಗ್ಗೆ ಸ್ವಾಗತ. ನಿನ್ನೆ ಸಾಯಂಕಾಲ ಖಾಲಿ ಮಾಡಿಕೊಂಡು ನೆಲಮಂಗ್ಲನ ಪಾರ್ಕಿಂಗ್ ತಂದು ಹಾಕೋಗಿದ್ದೆ. ಫುಲ್ಲು ಮಳೆ ಬಂತು ನಿನ್ನೆ ಸಾಯಂಕಾಲ, ಪಾರ್ಕಿಂಗ್ ಎಲ್ಲ ಕೆಸರಾಗ್ಬಿಟ್ಟಿದೆ. ಗಾಡಿ ಸ್ವಲ್ಪ ಯಾಮಾರಿದ್ರು ವೀಲ್ ಸ್ಲಿಪ್ ಆಗ್ತವೆ ಇಲ್ಲಿ, ಹುಷಾರಾಗಿ ತೆಕ್ಕೋಬೇಕು ಗಾಡಿನ. ನಮ್ಮ ಡ್ರೈವರ್ ಬೇರೆ ಬಂದಿದ್ದಾನೆ ಮುರಳಿ ಅಂತ ಹೇಳ್ಬಿಟ್ಟು, ಆಂಧ್ರ ಹುಡುಗ. ಯಾವ ಊರಪ್ಪ ಅಂದರೆ ಧರ್ಮವರಂ ಅಂತೆ ನಮ್ಮ ಮುರಳಿದು. ಹೋಗಿ ಬರೋಣ, ತುಮ್ ಈಗ ತುಮಕೂರ್ಗೆ ಹೋಗ್ಬೇಕು, ಸ್ವಲ್ಪ ಬಾಡಿ ಬಿಲ್ಡಲ್ಲಿ ಕೆಲಸ ಐತೆ. ನೆನ್ನೆ ಜಿಂದಾಲಲ್ಲಿ ಲೋಡ್ ಮಾಡಬೇಕಾದ್ರೆ ಒಂದು ಹೈಟೆಕ್ ಪಟ್ಟಿ ಮುರಿದಾಕ್ಬಿಟ್ಟವನೆ ಕ್ರೇನವನ್ನು, ಅದನ್ನೊಂದು ರೆಡಿ ಮಾಡಿಸ್ಬೇಕು. ತುಮಕೂರ್ಗೆ ಹೋಗೋಣ ಮುರಳಿ. ತುಮಕೂರಿಗೆ ಬಾಡಿ ಬಿಲ್ಡ್ಗೆ ಹೋಗ್ಬಿಟ್ಟು ಅದೊಂದು ಹೈಟೆಕ್ ಪಟ್ಟಿ ಮುರಿದೋಗಿರೋದನ್ನ ರೆಡಿ ಮಾಡ್ಸೋಣ.
ಹಂಗೆ ಮಾಡೋಣ.
ಹಾಂ ಹಾಕಿ ಫುಲ್ ಟ್ಯಾಂಕು ಇಪ್ಪತ್ತೆರಡು ಸಾವಿರದ ನೂರು ರೂಪಾಯಿ ಫುಲ್ ಟ್ಯಾಂಕು, ಇನ್ನೂರ ನಲ್ವತ್ತೆರಡು ಲೀಟ್ರು, ಐವತ್ತೆರಡು ಪಾಯಿಂಟ್. ಡೀಸೆಲ್ ಹಾಕೊಂಡ್ಬಿಟ್ಟವರು ಸೀದಾ ಈ ದಿಬ್ಬೂರ್ ರೋಡಲ್ಲಿ ಬಂದಿದ್ದೀನಿ ಬಾಡಿ ಬಿಲ್ಡ್ರ್ ಹತ್ರ, ನಮ್ಮ ಪರಿಚಯ ಇರೋ ಬಾಡಿ ಬಿಲ್ಡ್ರ್ ಹತ್ರ. ಇದು ಚಾನಲ್ ರೆಡಿ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಜಿಂದಾಲಲ್ಲಿ ಕ್ರೇನ್ ಒಂದು ಟಚ್ ಮಾಡಿಬಿಟ್ಟ, ಬೆಂಡಾಗಿ ಹೋಗ್ಬಿಡ್ತಿದ್ದು, ರೆಡಿ ಮಾಡಿಸ್ಬೇಕು. ಗಾಡಿ ಕೆಲಸ ಎಲ್ಲ ಮುಗಿಸ್ಕೊಂಡು ಈಗ ತೊಗೊಂಬಂದ್ಬಿಟ್ಟು ದಿಬ್ಬೂರ್ ರೋಡಲ್ಲಿ ಹಾಕೊಂಡಿದ್ದೀನಿ. ಲೋಡಿಂಗ್ ಕೇಳ್ತಾ ಇದ್ದೀನಿ, ಇನ್ನೂ ಲೋಡಿಂಗ್ ಕನ್ಫರ್ಮ್ ಆಗಿಲ್ಲ. ನೆನ್ನೆಯಿಂದ ಹೇಳ್ತಾ ಇದ್ದಾರೆ ಹೇಳ್ತೀನಿ ಹೇಳ್ತೀನಿ ಅಂತ ಹೇಳಿ. ಬೆಂಗಳೂರಿಂದ ಬಂದು ಇಲ್ಲಿ ತುಮಕೂರಲ್ಲೆಲ್ಲ ಗಾಡಿ ಕೆಲಸ ಮುಗ್ದೋಯ್ತು, ಅವ್ನು ಮುರಿದಾಕಿದ್ದೆಲ್ಲ. ಲೋಡಿಂಗ್ ಮಾತಾಡ್ತಾ ಇದ್ದೀನಿ, ಶಿವಮೊಗ್ಗ, ಭದ್ರಾವತಿ ಈ ಕಡೆ ಎಲ್ಲ ಹೇಳ್ತೀನಿ ಅಂತ ಇದ್ದಾರೆ. ಇನ್ನು ಯಾವಾಗ ಹೇಳ್ತಾರೋ ಗೊತ್ತಿಲ್ಲ. ಲೋಡ್ಗಳು ಯಾವಾಗಲೂ ಸಾಯಂಕಾಲನೇ ಕನ್ಫರ್ಮ್ ಆಗೋದು.
The next day.
Good morning ಸ್ನೇಹಿತರೆ, ಚನ್ನಗಿರಿ ಬಿಟ್ಟು ಒಂದು ಹದಿನೈದು ಕಿಲೋಮೀಟರ್ ಮುಂದೆ ಹೋಗ್ಬೇಕು, ಕೈಮರ ಅಂತ ಬರುತ್ತೆ. ಅಲ್ಲಿಂದ ಲೋಡ್ ಸೆಟ್ ಆಗಿದೆ. ತುಮಕೂರಿಂದ ಹೊರಡ್ತಾ ಇದ್ದೀವಿ. ರಾತ್ರಿ ಲೋಡ್ ಸೆಟ್ ಆಗಿರ್ಲಿಲ್ಲ, ಈಗ ಜಸ್ಟ್ ಫೋನ್ ಬಂತು, ಒಂದ್ ಎರಡು ಗಂಟೆ ತನಕ ಬರ್ರಿ ಲೋಡ್ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ಹೊರಡ್ತಾ ಇದ್ದೀನಿ ತುಮಕೂರಿಂದ. ನೋಡಿ ಎಲ್ಲಾ ಕಡೆ ಕ್ಯಾಮ್ರಾ ಹಾಕಿದ್ದಾರೆ, ಸ್ಪೀಡ್ ಲಿಮಿಟ್ ಕ್ಯಾಮ್ರಾಗಳು. ನೋಡಿದ್ರಲ್ಲ, ಮೊಬೈಲ್ ಯೂಸ್ ಮಾಡಕ್ ಆಗಲ್ಲ, ವಿಡಿಯೋ ಮಾಡಕ್ ಕಷ್ಟ ಆಗುತ್ತೆ ಒಬ್ಬೊಬ್ರಿದ್ರೆ. ಪಾರ್ಟಿ ಅರ್ಜೆಂಟ್ ಎರಡು ಗಂಟೆ ಅಷ್ಟೊತ್ತಿಗೆ ಬಾ ಅಂತ ಇದ್ದಾರೆ. ನೋಡಿ ಇಪ್ಪತ್ತೈದು ಆರ್ ಪಿ ಎಮ್, ಎಪ್ಪತ್ತೈದು ಎಂಬತ್ತು ಸ್ಪೀಡಲ್ಲಿ ಹೋಗ್ತಾ ಐತೆ ಗಾಡಿ. ಇಷ್ಟು ಸ್ಪೀಡಾಗಿ ಹೋದ್ರು ಟೈಮ್ ಕವರ್ ಮಾಡಕ್ ಆಗ್ತಾ ಇಲ್ಲ. ಆದಷ್ಟು ಟೈಮ್ ಕವರ್ ಮಾಡಕ್ ಟ್ರೈ ಮಾಡ್ತಾ ಇದ್ದೀನಿ.
ಐದೂವರೆಗೆ ಲೋಡ್ ಆಯಿತು ಗಾಡಿ, ಎಂಟೂವರೆ ಒಂಬತ್ತು ಗಂಟೆ ಆಗ್ತಾ ಬಂತು. ಬಿಲ್ ಇನ್ನೂ ಕೊಟ್ಟಿಲ್ಲ, ಇವಾಗ ಕೊಡ್ತಾರಂತೆ. ಅದಕ್ಕೆ ಮಳೆ ಜಾಸ್ತಿ ಅಲ್ವಾ, ಪೇಸ್ಟ್ ಹಾಕ್ಬಿಟ್ಟು ಗ್ಲಾಸ್ಗೆ ತೊಳಿತಾ ಇದ್ದೀವಿ. ಯಾಕಂದರೆ ಪೇಸ್ಟ್ ಹಾಕಿದ್ರೆ ಗ್ಲಾಸ್ ಮೇಲೆ ನೀರು ನಿಂತ್ಕೊಳ್ಳಲ್ಲ, ರೋಡ್ ಕ್ಲಿಯರೆನ್ಸ್ ಕಾಣುತ್ತೆ ಎಷ್ಟೇ ವೈಪರ್ ಮೋಟ್ರ್ ಹಾಕಿದ್ರು. ಇಲ್ಲಿ ಸ್ವಲ್ಪ ನೀರು ಹಾಕೋ, ನೀರು ಹಾಕು, ನೀರು ಹಾಕು. ಇಲ್ಲೆಲ್ಲ ಹಂಗೆ ಐತೆ ಉಜ್ಜಿರೋದು, ಹಾಕು ಹಾಕು. ಆ ಪೇಸ್ಟ್ ಹಂಗೆ ಇದೆ, ಉಜ್ಜೋದು ಪೇಸ್ಟು. ಇದು ಕೋಲ್ಗೇಟ್ ಪೇಸ್ಟ್ ಹಾಕ್ಬಿಟ್ಟು ಉಜ್ಜುತ್ತಾ ಇದ್ದೀವಿ, ಯಾಕಂದರೆ ನೀರು ಗ್ಲಾಸ್ ಮೇಲೆ ನಿಂತ್ಕೊಳ್ಳಲ್ಲ, ರೋಡ್ ಕ್ಲಿಯರೆನ್ಸ್ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ಎರಡು ಗ್ಲಾಸ್ಗೂ ಹಾಕ್ತಾ ಇದ್ದಾನೆ ನಮ್ಮ ಮುರುಳಿ. ಎರಡು ಗ್ಲಾಸ್ಗೂ ಪೇಸ್ಟ್ ಹಾಕ್ಬಿಟ್ಟು ಉಜ್ಜುತ್ತಾ ಇದ್ದಾನೆ, ಯಾಕಂದರೆ ಕ್ಲಿಯರೆನ್ಸ್ ಚೆನ್ನಾಗಿರುತ್ತೆ, ನೀರು ನಿಂತ್ಕೊಳ್ಳಲ್ಲ. ವೈಪರ್ ಹಾಕಿದ್ರೂ ಅಷ್ಟು ಕ್ಲಿಯರೆನ್ಸ್ ಇರಲ್ಲ ವೈಪರ್ಗೆ. ಪೇಸ್ಟ್ ಹಾಕ್ಬಿಟ್ರೆ ಸ್ವಲ್ಪನೂ ಗ್ಲಾಸ್ ಮೇಲೆ ನೀರು ನಿಂತ್ಕೊಳ್ಳೋದಿಲ್ಲ, ಕ್ಲಿಯರೆನ್ಸ್ ತುಂಬ ಚೆನ್ನಾಗಿರುತ್ತೆ, ಕ್ಲೀನಾಗಿ ಕಾಣುತ್ತೆ. ಅದಕ್ಕೋಸ್ಕರನೇ ಪೇಸ್ಟ್ ಹಾಕ್ಬಿಟ್ಟು ಮಳೆಗಾಲದಲ್ಲಿ ನಾವು ಗ್ಲಾಸ್ನ ಕ್ಲೀನ್ ಮಾಡ್ತೀವಿ. ಸೈಡ್ ಗ್ಲಾಸ್ಗೂ ಮಿರರ್ಗೂ ಹಾಕ್ಬಿಡು, ಎರಡು ಸೈಡು, ಸೈಡ್ ಗ್ಲಾಸು ಮಿರರ್ಗೆ ಕ್ಲೀನಾಗಿರುತ್ತೆ ಕ್ಲಿಯರೆನ್ಸು. ನೀರು ನಿಂತ್ಕೊಳ್ಳಲ್ಲ ಪೇಸ್ಟ್ ಹಾಕೋದ್ರಿಂದ ಗ್ಲಾಸ್ ಮೇಲೆ, ಜಾರಿ ಕೆಳಗಡೆ ಹೋಗ್ಬಿಡ್ತದೆ.
ಇದು ಆಲೂಗಡ್ಡೆ ಕಟ್ ಮಾಡಿದ್ರೆ ಹಂಗೆ ಹಾಕಿದ್ರೆ ಒಂದು ಗ್ಲಾಸಲ್ಲಿ ನೀರು.
ಇಲ್ಲ, ಕೆಲವರೆಲ್ಲ ಈ ಹನ್ಸು ಮಧು ಬರ್ತತಲ್ಲ ಅದಾಕ್ತಾರೆ, ಅದಾಕಿದ್ರು ಅಷ್ಟೇ
ಗ್ಲಾಸ್ ಸೈಡ್ ಆಗುತ್ತೆ, ಗ್ಲಾಸ್ ಸೈಡ್ ಆಗುತ್ತೆ.
ಗ್ಲಾಸ್ ಬೇಗ ಹೋಗ್ಬಿಡ್ತದೆ ಅದರಿಂದ.
ಹ್ಮ್
ಪೇಸ್ಟ್ ಹಾಕಿದ್ರೆ ಹೆಂಗೋ ಗೊತ್ತಿಲ್ಲ, ನಾನು ತುಂಬ ದಿವಸದಿಂದ ಪೇಸ್ಟ್ ಹಾಕ್ತಾ ಇದ್ದೀನಿ, ಕ್ಲಿಯರೆನ್ಸ್ ಚೆನ್ನಾಗಿರುತ್ತೆ ಅಂದರೆ ಪೇಸ್ಟ್ ಹಾಕೋದ್ರಿಂದ. ಚನ್ನಗಿರಿಯಿಂದ ಶಿವಮೊಗ್ಗ ರೋಡಲ್ಲಿ ಒಂದು ಇಪ್ಪತ್ತು ಕಿಲೋಮೀಟ್ರ್ ಮುಂದೆ ಬಂದರೆ ಕೈಮರ ಅಂತ ಇದೆ, ಅಲ್ಲಿಂದ ಲೋಡ್ ಆಯಿತು, ಹೊರಡ್ತಾ ಇದೀವಿ ಈಗ. ಚನ್ನಗಿರಿ ಹೋಗ್ಬಿಟ್ಟು ಹೊಳಲ್ಕೆರೆ ಹೋಗ್ಬಿಟ್ಟು ಚಿತ್ರದುರ್ಗ ಹೋಗ್ಬಿಟ್ಟು ಹೊಸಪೇಟೆ, ಬೂದ್ಗುಂಬ ಕ್ರಾಸ್, ರಾಯಚೂರು, ರಾಯಚೂರಿಂದ ಮಹಬೂಬ್ ನಗರ, ಹೈದರಾಬಾದ್, ಹೈದರಾಬಾದಿಂದ ನಾಗ್ಪುರ್ ಹೋಗ್ಬಿಟ್ಟು ನಾಗ್ಪುರಿಂದ ಲಕ್ನೋ ಡೌನು, ಸಾಗರು, ಸಾಗರಿಂದ ಛತ್ರಪುರ್, ಛತ್ರಪುರಿಂದ ಕಾನ್ಪುರ್ ಹೋಗ್ತಾ ಇದೀವಿ. ಕಾನ್ಪುರ್ಗೆ ಲೋಡ್ ಇದು. ಐದೂವರೆಗೆಲ್ಲ ಲೋಡ್ ಆಗಿ ಟಾರ್ಪಲ್ ಹಾಕಿದ್ದಾಯ್ತು. ಆದ್ರೆ ಬಿಲ್ ಕೊಟ್ಟಿದ್ ಮಾತ್ರ ಹತ್ತುವರೆಗೆ ತಂದು ಕೊಟ್ರು, ಲೇಟಾಗಿ ಕೊಟ್ಬಿಟ್ರು. ಅದಕ್ಕೆ ಲೇಟಾಗಿ ಹೊರಟಿದೀವಿ ಇವತ್ತು. ಇವತ್ತೇ ಫಸ್ಟ್ ಟೈಮ್ ಮುರಳಿ ಲೇಟಾಗಿ ಹೊರಟಿರೋದು.
ಹಾ
ಯಾವಾಗ್ಲೂ
ಲೋಡ್ ಆಯ್ತಾ ಲೋಡ್ ಆಗಿ ಬಿಲ್ ಕೊಡ್ತಾ ಇದ್ದಾರೆ.
ಲೋಡ್ ಆದ ತಕ್ಷಣ ಬಿಲ್ ಕೊಟ್ಟು ಕಳಿಸ್ಬಿಡ್ತಾ ಇದ್ರು. ಇವತ್ತೇ ಲೇಟ್ ಮಾಡಿರೋದು ಇಷ್ಟೊಂದು. ಈ ಕಡೆ ಎಲ್ಲ ಹೆಂಗಿದೆ ಕ್ಲೈಮೇಟ್ ಅಂದ್ರೆ ಗಿಡ ಮರ ಸಖತ್ತಾಗಿದೆ ಮರ.
ಹಾ,
ಈ ಕಡೆನೆ ಇರ್ಬೇಕು ಅನ್ಸುತ್ತೆ, ನಾವು ಬಂದ್ ಸೆಟ್ಲ್ ಆಗ್ಬೇಕು ಅನ್ಸುತ್ತೆ. ಆದ್ರೆ ಈ ಕಡೆ ಒಂದ್ ಸೈಟ್ ತಗೊಳಕ್ಕೂ ಆಗಲ್ಲ ನಮ್ ಕೈಲೆ, ಅಷ್ಟು ಕಾಸ್ಟ್ಲಿ ಇದೆ ಜಮೀನ್ ರೇಟ್ ಎಲ್ಲ ಈ ಕಡೆ.
ಆಗಲ್ಲ ಆಗಲ್ಲ.
ಹತ್ತುವರೆಗೆ ಕೈಮರ ಬಿಟ್ಟನು, ಒಂದ್ ಗಂಟೆ ಆಯ್ತು. ಚಿತ್ರದುರ್ಗ ಎಲ್ಲ ಪಾಸ್ ಮಾಡಿ ಒಂದ್ ಹದಿನೈದು ಕಿಲೋಮೀಟರ್ ಮುಂದೆ ಬಂದ್ರೆ ಟ್ರಕ್ ಪಾರ್ಕಿಂಗ್ ಐತೆ, ಅಲ್ಲಿ ಗಾಡಿ ಹಾಕಿದ್ದೀನಿ, ಸ್ಟಾಪ್ ಮಾಡಿದ್ದೀನಿ. ಆ, ಊಟ ಮಾಡ್ಬೇಕು. ಆರು ಗಂಟೆಗೆ ಊಟ ಮಾಡಿದ್ದೆ, ಹೊಟ್ಟೆ ಹಶ್ವಾಗ್ತಾ ಇರ್ಲಿಲ್ಲ. ಅದಕ್ಕೆ ಇವಾಗ ಊಟ ಮಾಡ್ಬಿಟ್ಟು ನಮ್ ಮಲ್ಕೊಂತೀನಿ. ಇಲ್ಲಿಂದ ಮುರಳಿ ಗಾಡಿ ಓಡಿಸ್ತಾನೆ. ಆರಾಮಾಗಿ ಹೋಗು,
ಹಾ ಸರ್, ಆಯ್ತು.
ನಾ ಮಲ್ಕೊಂತೀನಿ.
ಹೊಲ್ಕು ಐವತ್ ಮೇಲೆ ಹೋಗಲ್ಲ ಬಿಡು.
ಹಾ, ಅಲ್ಲಿ ಎರಡನೇ ಟೋಲ್ ಹತ್ರ ಎದ್ದಾಳ್ಸು ನನ್ಗೆ, ಮರಿಯಮ್ಮನಹಳ್ಳಿ ಹತ್ರ.
ಹಾ ಸರ್, ಆಯ್ತು.
The next day.
Good morning ಸ್ನೇಹಿತರೆ. ರಾತ್ರಿ ಚಿತ್ರದುರ್ಗ ಪಾಸ್ ಮಾಡಿ ಗಾಡಿ ಕೊಟ್ಟಿದ್ದೆ ಮುರಳಿಗೆ. ಅವನು ಇವಾಗ ಮಾನ್ವಿ ಹತ್ರ ಬಂದಿದ್ದಾನೆ. ರೋಡ್ ಕೆಲಸ ಫುಲ್ ಸ್ಟಾರ್ಟ್ ಆಗ್ಬಿಟ್ಟಿದೆ, ಫೋರ್ ಲೈನ್ ಕೆಲಸ. ಮಳೆಗಾಲದಲ್ಲಿ ಬಹಳ ಕೇರ್ಫುಲ್ ಆಗಿ ಓಡಿಸ್ಬೇಕು, ಕೆಲವು ಕಡೆ ಊತಾಕೊಳ್ಳೋ ಚಾನ್ಸಸ್ ಇರ್ತದೆ. ಎಲ್ಲ ಮಣ್ಣೆಲ್ಲ ಸೈಡ್ಗೆ ಹೋಗಿದೆ ಹಿಂದಗಡೆ, ಕೆಲವು ಕಡೆ ನೋಡ್ಕೊಂಡ್ ಬಂದ್ವಿ. ಮಾನ್ವಿ ಪಾಸ್ ಆದ್ಮೇಲೆ ಎಲ್ಲ ಫೋರ್ ಲೈನ್ ವರ್ಕ್ ನಡೀತಾ ಇತ್ತು, ಕ್ಲಿಯರ್ ಆಗಿದೆ, ಆಲ್ಮೋಸ್ಟ್ ಆಲ್ ಕ್ಲಿಯರ್ ಆಗಿದೆ. ಇನ್ನ ಮಾನ್ವಿಯಿಂದ ಮುಂದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ವರ್ಕ್ ಸಿನ್ನೂರ್ ಕಡೆಗೆ. ಅದು ಇನ್ನ ಕ್ಲಿಯರ್ ಆಗಕ್ ತುಂಬಾ ದಿನ ತಗೊಳುತ್ತೆ. ಇದು ಒಟ್ಟಿಗೆ ಹೊಸಪೇಟೆ ತನಕ ಆಗೋ ತನಕ, ಬೂದ್ಗುಂಬ ಕ್ರಾಸ್ ತನಕ ಸುಮಾರು ಟೈಮ್ ತಗೊಳುತ್ತೆ. ನೀರ್ ಮಾನ್ವಿ ಹತ್ರ ನಿಲ್ಸಿದೀವಿ ಟೀ ಕುಡಿಯೋಣ ಅಂತ ಹೇಳ್ಬಿಟ್ಟು. ಗಾಡಿ ಎಲ್ಲ ಹೆಂಗ್ ಮಣ್ಣು ಕಚ್ಕೊಂಡಿದೆ ನೋಡಿ. ನಮ್ಮ ಮುರಳಿ ಎಲ್ಲ ಬಡಿತಾ ಇದ್ದಾನೆ, ಮಣ್ಣೆಲ್ಲ ಉದುರ್ಲಿ ಅಂತ ಹೇಳ್ಬಿಟ್ಟು. ರೋಡ್ ಕೆಲಸ ನಡೀತಾ ಇದೆಯಲ್ಲ, ಅದ್ರಿಂದ ಹಂಗೆ ಇಲ್ಲೊಂದು ಟೀ ಕುಡ್ಕೊಂಡು ಹೋಗೋಣ. ನಾನ್ ಟೀ ಕುಡಿಯೋದು ಕಡಿಮೆನೆ, ಅದ್ರ ಜೊತೆಗೆ ಬಂದಿರೋ ಹುಡುಗರು ಅವ್ರಿಗೆ ಕುಡಿಸ್ಬೇಕಲ್ಲ, ಹಂಗಾಗಿ ನಿಲ್ಸಪ್ಪ ಅಂತ ಹೇಳ್ದೆ. ಒಬ್ಬ ಹೆಂಗ್ ಕಚ್ಕೊಂಡಿದೆ ನೋಡಿ ಎಲ್ಲ ಮಣ್ಣು ಎಲ್ಲ. ವಾಟರ್ ಸರ್ವಿಸ್ ಮಾಡಿಸಿದ್ದೆ, ಹೆಂಗ್ ನೀಟಾಗಿ ಎಷ್ಟು ಹಂಗ್ ಕಚ್ಕೊಂಡ್ಬಿಟ್ಟಿದ್ಯೋ ಮುರಳಿ, ಎಲ್ಲ ಬಡ್ದಿದ್ಯಾ ಯಪ್ಪ. ಬಾ ಟೀ ಕುಡ್ಕೊಂಡು ಹೋಗೋಣ. ಟ್ರೈಲರ್ನೇ ಊತ ಹಾಕೋಬಿಟ್ಟಿದೆ ಇಲ್ಲಿ. ಮಳೆ ಬಂದ್ರಂತೂ ಹೇಳಕ್ಕಾಗಲ್ಲ ರೋಡ್ ಪರಿಸ್ಥಿತಿಗಳು. ಫುಲ್ ಕ್ಲಿಯರ್ ಆಗಿಲ್ಲ, ಒಂದ್ ನೈಂಟಿ ಪರ್ಸೆಂಟ್ ಕ್ಲಿಯರ್ ಆಗೈತೆ, ಇನ್ನ ಟೆನ್ ಪರ್ಸೆಂಟ್ ಬ್ಯಾಲೆನ್ಸ್ ಇದೆ ಇದು ರಾಯಚೂರ್ ತನಕ. ಎಲ್ ನೋಡಿದ್ರು ಹತ್ತಿ ಗಿಡನೇ ಹಾಕ್ಬಿಟ್ಟಿದ್ದಾರೆ, ಎಲ್ಲ ಫುಲ್ ರೈತರು ಹತ್ತಿ ಹಾಕಿದ್ದಾರೆ. ಮಳೆ ಮಾತ್ರ ಸಿಕ್ಕಾಪಟ್ಟೆ ಬಂದಿದೆ ನೋಡಿ, ಎಲ್ಲ ಹೊಲಗಳಲ್ಲಿ ಸಿಕ್ಕಾಪಟ್ಟೆ ನೀರ್ ನಿಂತಿದೆ, ಹರಿತಾ ಇದೆ ಹಂಗೆ ನೀರು ಹೊಲದಲ್ಲಿ. ನಿಂಬೆ ಹಣ್ಣು ತೆಂಗಿನಕಾಯಿ ಎಲ್ಲ ತಗೊಂಬಂದ್ವಿ. ಇವತ್ತು ಅಮಾವಾಸ್ಯೆ ಪೂಜೆ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಹೂವ ನೋಡ್ತಾ ಇದೀವಿ, ಎಲ್ಲೂ ಹೂವ ಸಿಕ್ಕಿಲ್ಲ. ಮುಂದೆ ನೋಡ್ತೀವಿ, ಹೂವ ತಗೋಬೇಕು.
ತಗೊಂಬಾ.
ಒಂದ್ ತಗೋ ಬಂದೆ, ಒಂದ್ ಮೂವ ಇದು ಎರಡು ಮೂರ ಇದು ತಗೋ ಬಂದೆ.
ಸರಿ ಸರಿ, ಆಯ್ತಾಯ್ತು. ಒಂದು ದೊಡ್ಡದು ರೋಸ್ ತಗೊಂಬರ್ಬೇಕಾಗಿತ್ತು.
ನೂರು ನಲ್ ಎಂಬತ್ತಂತಂದ್ರು.
ರೋಸ್ದು ಎಂಬತ್ತೇ ಆಗಲಿ, ತಗೊಂಬ.
ಏ ಸಾಕು.
ಸಾಕಾ? ಇನ್ನೊಂದು?
ಇದು ಇದು ಫೋಟೋಕು
ಹಾಂ ಸರಿ, ಆಯ್ತಾಯ್ತು, ಓಕೆ ಓಕೆ.
ಅದಕ್ಕೂ ಬೇಕಾಗಲ್ವಾ?
ಹಾಂ ಬೇಕು.
ಅದಕ್ಕೆ ಇದಂದ್ರೆ ಎರಡಕ್ಕೆ ಆಗುತ್ತೆ.
ಹೌದು ಹೌದು ಹೌದು, ಓಕೆ ಹೋಗೋಣ.
ಎಲ್ಲರೂ ನಮಸ್ಕಾರ ಯಜಮಾನ್ರು.
ಅಲ್ಲೇ ಮುನ್ ಡಾಬಾದಲ್ಲಿ ಹೋಗ್ಬಿಟ್ಟು ಗ್ಲಾ ಗಾಡಿ ಎಲ್ಲ ತೊಳೆದ್ಬಿಟ್ಟು.
ಹಾ, ಇವತ್ತು ಅಮಾವಾಸ್ಯೆ, ಎಲ್ಲ ಗಾಡಿಗೆ ಪೂಜೆ ಮಾಡ್ಕೊರ್ರಿ. ಅರ್ಧ ಗಂಟೆ ನಿಲ್ಸಿದ್ರೆ ಏನ್ ತೊಂದ್ರೆ ಏನಾಗಲ್ಲ.
Welcome to Raichur. Raichur bypass ಅಲ್ಲಿ ಹೋಗ್ತಾ ಇದೀವಿ. ಮುಂದೆ ಬೈಪಾಸ್ ಎಂಡ್ ಆದ್ಮೇಲೆ ರೈಟ್ ಸೈಡ್ಗೆ ಒಂದು ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕ್ ಇದೆ, ಅದ್ರಲ್ಲಿ ಡೀಸೆಲ್ ಫುಲ್ ಮಾಡ್ಕೋಬೇಕು. ಇವನ್ ನೋಡುಗರು ಎಷ್ಟು ಅಗಲ ಹಾಕೊಂಡ್ ಬರ್ತಾ ಇದ್ದಾನೆ ಲೋಡು. ಪೂರ್ತಿ ರೋಡ್ ಇವನ್ಗೆ ಬೇಕು. ಸಿಂಗಲ್ ರೋಡಲ್ಲಿ ಭಾರಿ ಕಷ್ಟ ಗಾಡಿಗಳು ಪಾಸ್ ಆಗೋದು. ಇದೆ ತೋರ್ಸ್ಬಿಟ್ಟು ಹಾಕ್ ಗುರು.
Zero sir.
Zero ಇದೆ ಆ ಕಡೆ ನೋಡಿದೀನಿ, ಇಲ್ಲಿ ತೋರ್ಸ್ಬಿಟ್ಟು ಹಾಕು.
ಸರ್ ನೋಡಿ sir diesel,
Okay okay
pure diesel sir ನಮ್ಮ ತಮ್ಮ.
ಆಯ್ತು. ಇನ್ನೂರ ಒಂದು ಲೀಟ್ರ್ ಎಪ್ಪತ್ತೆಂಟು ಪಾಯಿಂಟ್ ಹದಿನೆಂಟು ಸಾವಿರದ ಆರುನೂರು ರೂಪಾಯಿ ಆಗಿದೆ.
ರಾಯಚೂರ್ ಬಂಕಲ್ಲಿ ಡೀಸೆಲ್ ಹಾಕಿದ್ದು ಇನ್ನೂರು ಲೀಟ್ರ್ ಹಿಡ್ದಿದ್ದು, ಏಳ್ನೂರು ಕಿಲೋಮೀಟ್ರಿಗೆ ಇನ್ನೂರು ಲೀಟ್ರ್ ಕುಡ್ದಿದ್ದು ಡೀಸೆಲ್. ಕರ್ನಾಟಕ ಬಾರ್ಡರ್ ರಾಯಚೂರ್.
ಕರ್ನಾಟಕ ಬಾರ್ಡ್ರಲ್ಲೇನೆ ನಮ್ಗೆ ಎಷ್ಟು ಬೇಕೋ ಅಷ್ಟು ರೇಷನ್ ಎಲ್ಲ ತೊಗೊಂಬಂದಿದ್ದೀವಿ, ಅಕ್ಕಿ ಬೇಳೆ ಎಲ್ಲ. ಹೋಗೋಣ, ಇಲ್ಲಿ ಕರ್ನಾಟಕ ಗುಡ್ ಬೈ ಹೇಳೋ ಸಮಯ ಬಂದಾಯ್ತು, ಹತ್ರ ಐತೆ.
ಹೋಗಿದ್ಯಾ?
ನಿನ್ನೆ ಸ್ಟಾರ್ಟ್ ಆಗಿರೋ ಮಳೆ ಇನ್ನೂ ಬಿಟ್ಟಿಲ್ಲ. ಎಲ್ಲಿಂದನೂ ಪೂರ್ತಿ ಕೈಮರಯಿಂದನೂ ಮಳೆ ಬರ್ತಾನೆ ಐತೆ. ನೈಟು ಫುಲ್ ಮಳೆನಲ್ಲೇ journey ಮಾಡ್ತಾ ಇದ್ದೀವಿ. ಈ ಬ್ರಿಡ್ಜ್ಗೆ ಕರ್ನಾಟಕ ಲಾಸ್ಟು, ಆ ಕಡೆ ತೆಲಂಗಾಣ ಎಂಟ್ರಿ ಆಗ್ತಾ ಇದೀವಿ. ಕರ್ನಾಟಕ ಗುಡ್ ಬೈ ಹೇಳ್ಬಿಟ್ಟು ತೆಲಂಗಾಣ journey ಸ್ಟಾರ್ಟ್ ಆಗುತ್ತೆ ಇನ್ಮೇಲೆ. ಆ ಕಡೆ ಹೊಸ ಬ್ರಿಡ್ಜ್ ಕೆಲಸ ನಡೀತಾ ಇದೆ, ಇನ್ನು ಎಷ್ಟು ವರ್ಷ ಆಗುತ್ತೋ ಕ್ಲಿಯರ್ ಆಗ ಗೊತ್ತಿಲ್ಲ. ಅವಾಗಲೇ ಒಂದ್ ವರ್ಷ ಒಂದ್ ವರ್ಷನೇ ಜಾಸ್ತಿಯಿಂದಾನೇ ನಡೀತಾ ಐತೆ ಕೆಲಸ, ಇನ್ನ ಕ್ಲಿಯರ್ ಆಗಿಲ್ಲ. ಸಿಕ್ಕಾಪಟ್ಟೆ ಮಳೆ ಬಂದಿದೆ ನೋಡಿ, ನೀರ್ ಹೆಂಗಿದೆ ಅಂತ ಹೇಳ್ಬಿಟ್ಟು ಫುಲ್ ಹರಿತಾ ಐತೆ ನದಿ. ಯಾವ ನದಿ ಇದು?
ಕಾವೇರಿ.
ಏ ಕಾವೇರಿ ಅಲ್ಲಿ ಮೈಸೂರ್ ಹತ್ರ ಬರೋದು, ತಮಿಳ್ನಾಡಿಗೆ ಹೋಗೋದು. ಇದು ಕಾವೇರಿ ಅಲ್ಲ.
ನಿಂಗಪ್ಪ ಯಾವ
ಕರೆಕ್ಟಾಗಿ ಟೈಟಾಗಿ ಎರಡು ಗಾಡಿ ಪಾಸ್ ಆಗ್ತಾವ ಈ ಬ್ರಿಡ್ಜ್ ಅಲ್ಲಿ, ಸ್ವಲ್ಪನ ಗ್ಯಾಪ್ ಅಲ್ಲಿ.
ಏ ಕೃಷ್ಣ ಕೃಷ್ಣಾ ನದಿ.
ಕೃಷ್ಣಾ ನದಿ ಇರ್ಬೇಕಿದು.
ಏ ಕೃಷ್ಣಾ ನದಿ ಕರ್ನೂಲ್ ಅಂದ್ರೆ
ಬೋರ್ಡ್ ಬೋರ್ಡುನು ಹಾಕಿಲ್ಲ ಯಾವ ನದಿ ಅಂತ.
ಇಲ್ಲ, ಟಚ್ ಆಗುತ್ತಲ್ವಾ ಆ ಕೃಷ್ಣನ ಇದು.
ಹಾ, ಕೃಷ್ಣಾ ನದಿನಾ?
ಹಾ,
ಗೂಗಲ್ ಅಲ್ಲಿ ಸರ್ಚ್ ಮಾಡ್ಬೇಕು, ಗೊತ್ತಾಗುತ್ತೆ ಯಾವ ನದಿ ಅಂತ ಹೇಳ್ಬಿಟ್ಟು. ಒಳ್ಳೆ ಟೈಟ್ ರೋಡ್ ಇದು ಬ್ರಿಡ್ಜ್, ಎರಡು ಗಾಡಿ ಕರೆಕ್ಟ್ ಆಗಿ ಪಾಸ್ ಆಗ್ತಾವ ಟೈಟ್ ಆಗಿ. ಸ್ವಲ್ಪ ಯಾಮಾರಿದ್ರೆ ಮಿರರ್ಗಳು ಹೋಗ್ತಾವ, ಸೈಡ್ ಮಿರರ್ಗಳು. ಕರೆಕ್ಟ್ ಆಗಿ ಹೋಗ್ಬೇಕು ಸ್ಟ್ರೈಟ್ ಆಗಿ. ಮಳೆ ಚೆನ್ನಾಗ್ ಬಂದೈತಪ್ಪ ಈ ಕಡೆಗೆಲ್ಲ. ಏನ್ ಅಲ್ಲಿಂದನೂ ರಾತ್ರಿಯಿಂದನೂ ಬಿಟ್ಟೇ ಇಲ್ವಲ್ಲ ಮಳೆ.
ಮೂರ್ ದಿವಸ ಮಳೆ ಬಿಡ್ತಾನೆ ಇಲ್ವಾ?
ಹಾ, ಫುಲ್ಲು ಮಳೆನೆ ಬರ್ತಾನೆ ಐತೆ ನೋಡು. ನಿಧಾನ ನಿಧಾನ ಜೆ ಸಿ ಬಿ ಅವನ್ ಎತ್ತಕೊಂಡ್ ಎತ್ತಕೊಂಡ್ ಬರ್ತಾನೆ.
ಜೆ ಸಿ ಬಿ ಅಂತಂದ್ರಲ್ಲ, ಈ ಬಸ್ ಅವನೇ, ಬಸ್ ಅವನಿಗೆ ಯಾರಿಗೆ?
ಬಸ್ ಅವ್ರು ಯಾವಾಗ್ಲೂ ರೈಟ್ ಹೇಳ್ಕೊಂಡ್ ಬರ್ತಾರೆ, ಹೋಗ್ಲಿ ಅಂತ.
ಹಾ, ಬಸ್ ಅವನಿಗೆ ಯಾರಿಗೆ ಕರೆಕ್ಟ್
ಶೇಪ್ ರೈಟ್ ಹೇಳ್ಕೊಂತಾರೆ, ಆ ಹತ್ರ ಬಂದ್ಮೇಲೆ ಲೆಫ್ಟ್ ಹೇಳ್ಕೊಂತಾರೆ. ಚಮಕ್ ಚಮಕ್ ಕೊಡೋದು ಎಲ್ಲ.
ಕರೆಕ್ಟ್ ಆಗಿ ಓಡ್ಸಕ್ ಬರಲ್ಲ ಯಾರಿಗೆ.
ಬ್ರಿಡ್ಜ್, ರೋಪ್ ಬ್ರಿಡ್ಜ್ ಹೆಂಗ್ ಮಾಡ್ತಾ ಇದಾರೆ. ಕ್ಲಿಯರ್ ಆದ್ರೆ ಸಖತ್ತಾಗಿರುತ್ತೆ, ಹೋಗಕ್ ಒಂದು ಬರಕ್ ಒಂದು, ಎರಡು ಬ್ರಿಡ್ಜ್ ಆಗ್ಬಿಡುತ್ತೆ. ಇಲ್ಲ ಎರಡು ಅದ್ರಲ್ಲೇ ಮಾಡ್ಬೋದು, ಅಗ್ಲ ಆಯ್ತು ಅದು ಬ್ರಿಡ್ಜ್. ಇದು ಹಳೆ ಬ್ರಿಡ್ಜ್ ಆಮೇಲೆ ರಿಪೇರಿ ಮಾಡೋದು ಬಿಟ್ಬಿಡ್ತಾರೆ. ಮೊನ್ನೆ ಈಗ ಒಂದು ವರ್ಷ ಮುಂಚೆ ಪೂರ್ತಿ ಕಿತ್ತೋಗ್ಬಿಟ್ಟಿತ್ತಿದು.
ಹಾ,
ಕಾಂಕ್ರೀಟ್ ಹಾಕಕ್ಕೆಲ್ಲ ಗಾಡಿಗಳು ಸ್ಟಾಪ್ ಮಾಡಿದ್ರು ಒಂದ್ ತಿಂಗಳು, ಒಂದೂವರೆ ತಿಂಗಳು ಇಲ್ಲಿ ಗಾಡಿಗಳು ಬಿಡ್ತಾ ಇರ್ಲಿಲ್ಲ. ಅವಾಗ ಎಲ್ಲ ಸುತ್ಕೊಂಡ್ ಹೋಗ್ಬೇಕಾಗಿತ್ತು ಎಲ್ಲೆಲ್ಲನೂ. ನನಗೂ ಗೊತ್ತಿಲ್ಲ, ನಾನು ಅವಾಗ ಬಂದಿರ್ಲಿಲ್ಲ. ಅವಾಗ ಹಂಗ್ ಕರ್ನೂಲ್ ಮೇಲೆ ಇದ್ರ ಮೇಲೆ ಹೋಗ್ಬಿಡ್ತಾ ಇದ್ವಿ. ಯಾವ್ದಪ್ಪ,
ಆದೋನಿ, ಆದೋನಿ, ಕರ್ನೂಲು,
ಹಾ, ಸೀದಾ ಅನಂತಪುರ್ಗೆ ಹೋಗುತ್ತೆ.
ಅಲ್ಲಿ ಕೋಡಮೂರು
ಹ್ಮ್ ಕಲ್ಯಾಣ ದುರ್ಗ ಅನಂತಪುರ ಆ ರೋಡಲ್ಲಿ ಹೋಗ್ತಾ ಇದ್ವಿ.
ಹಂಗ ಹೋಗ್ಬಾರ್ದು, ಇದು ಹಿಂಗ್ ಬರ್ಬೇಕು.
ಕುಂದೂರ್ಪಿ
ಬಳ್ಳಾರಿ, ಬಳ್ಳಾರಿನಿಂದ
ಮೋಕ ರೋಡ್ ಅದು ಬಿಡ್ತಾ ಇಲ್ಲ.
ರೋಡ್, ಆ ರೋಡ್ ಚೆನ್ನಾಗಿದೆ.
ಆದೋನಿ ಮೇಲೆ ಚೆನ್ನಾಗೈತ್ ರೋಡ್ ಅದು, ಆದೋನಿ ರೋಡ್.
ಡೈರೆಕ್ಟ್ ಕರ್ನೂಲ್, ಕರ್ನೂಲ್ ಬರುತ್ತೆ.
ಹಾ, ಡೈರೆಕ್ಟ್ ಕರ್ನೂಲಿಗೆ ಬರುತ್ತದು. ನಾನು ಹೋಗಿದ್ದೀನಿ, ಒಂದ್ ಎರಡ್ ಟ್ರಿಪ್ ಹೋಗಿದ್ದೀನಿ ಆ ರೋಡಲ್ಲಿ.
ಆದೋನಿ, ಆದೋನಿ, ಆದೋನಿ ಮೇಲೆ.
ಆದೋನಿ ಮೇಲೆ ಒಂದ್ ಎರಡ್ ಟ್ರಿಪ್ ಹೋಗಿದ್ದೀನಿ. ಅಂದ್ ಬಂತು ತೆಲಂಗಾಣ ಬಾರ್ಡ್ರ್, ಇವ್ನ್ಗ್ ಹೋಗಿ ಎಂಟ್ರಿ ಕೊಟ್ಟು ಬರ್ಬೇಕೀಗ. ಇಲ್ಲಿ ದೋಸೆ ತಗೊಂಡಿದ್ದಾನೆ ಟಿಫನ್ಗೆ, ನಾನು ಪೂರಿ ತಗೊಂಡಿದ್ದೀನಿ. ಚೆನ್ನಾಗೈತಾ ದೋಸೆ? ಚೆನ್ನಾಗಿದ್ಯಾ? ಇಡ್ಲಿ ಸಿಗುತ್ತೆ, ಇಡ್ಲಿ ಸಾಂಬಾರು ಸಖತ್ತಾಗಿರುತ್ತೆ ಇಲ್ಲಿ. ನಾನು ಯಾವಾಗ ರೆಗ್ಯುಲರ್ ಬರ್ತೀನಿ, ಅದಕ್ಕೆ ನಿಲ್ಸಿದ್ದು. ಟೈಮ್ ಆಗ್ಬಿಟ್ಟೈತಲ್ಲ, ಹತ್ತುವರೆ ಹನ್ನೊಂದು ಗಂಟೆ ಆಯ್ತಾ ಬಂತು, ಅದಕ್ಕೇನೆ ಇಡ್ಲಿ ಖಾಲಿ ಆಗ್ಬಿಟ್ಟಿದ್ಯತ್ತೆ. ಅಮಾವಾಸ್ಯೆ ಪೂಜೆ ಮಾಡೋಣ ಅಂತ ಇದ್ವಿ, ಎಲ್ಲೂ ನೀರು ಸಿಕ್ಲಿಲ್ಲ. ಅದಕ್ಕೆ ಇಲ್ಲಿ ನೀರಿದ್ವು ಡಾಬಾದಲ್ಲಿ, ಎಲ್ಲ ತೊಳ್ಕೊಂಡು ಶೇಪ್ ತೊಳ್ಕೊಂಡು. ಗಾಡಿ ಎಲ್ಲ ತೊಳೆಯೋಕ್ಕಾಗಲ್ಲ, ಪೂರ್ತಿ ಮಳೆ ಬರ್ತೈತೆ, ಗಲೀಜಾಗ್ಬಿಡ ಈಗ್ಲೇ ಸಿಕ್ಕಾಪಟ್ಟೆ ಮಣ್ಣಾಗ್ಬಿಟ್ಟಿದೆ. ಶೇಪ್ ಮಾತ್ರ ತೊಳ್ಕೊಂಡು ಪೂಜೆ ಮಾಡ್ಕೊಂಡು ಹೊರಡೋದು ಇಲ್ಲಿಂದ.
ಕೈ ಮರ್ದು ಸ್ಟಾರ್ಟ್ ಆಗಿರೋ ಮಳೆ ಇನ್ನ ನಿಂತಿಲ್ಲ. ಹೈದರಾಬಾದ್ ಹತ್ತತ್ರ ಬಂದ್ವಿ. ಈಗ ಶಾದ್ ನಗರ್ ಟೋಲ್ ಎಲ್ಲ ಪಾಸ್ ಆಗಿ ಮುಂದೆ ಹೋಗ್ತಾ ಇದೀವಿ. ಇಲ್ಲಿಂದ ಹೈದರಾಬಾದ್ ಒಂದ್ ನಲ್ವತ್ತು ಕಿಲೋಮೀಟರ್ ಇದೆ. ಆದ್ರೂ ಮಳೆನೇ ಬಿಟ್ಟಿಲ್ಲ. ಅಲ್ಲಿಂದ ಮಳೆನಲ್ಲೇ journey ಮಾಡ್ತಾ ಇದೀವಿ ನೋಡಿ ಸ್ನೇಹಿತರೆ. ಹತ್ತು ಗಂಟೆ ಆಯ್ತು, ಡಿಚ್ಪಲ್ಲಿ ಟೋಲ್ ಹತ್ರ ಬಂದಿದ್ದೀವಿ. ನಮ್ಮ ಅಂಜಿ ಅಣ್ಣ ಸಿಕ್ಕಿದ್ರು. ಅದೇ ಒಂದು ಹೋದ್ ಬ್ಲಾಗಲ್ಲಿ ಹೇಳಿದ್ದೆ ಗೇರ್ ಬಾಕ್ಸ್ ರಿಪೇರಿ ಆಗಿತ್ತು ಅಂತ ಹೇಳಿದ್ನಲ್ಲ ಅವರು. ಕಾಮಾರೆಡ್ಡಿ ಆರ್ ಟಿ ಒ ಇರಲಿಲ್ಲ. ಸ್ವಲ್ಪ ಪಾಸ್ ಮಾಡೋ ಒಂದು ಕಿಲೋಮೀಟ್ರ್ ಬಂದ್ಮೇಲೆ ಸಿಕ್ಕಿದ್ರು. ಅವ್ರು ಮಾತಾಡ್ಸ್ಕೊಂಡು ಸೀದಾ ನಾನ್ ಸ್ಟಾಪ್ ಡಿಚ್ಪಲ್ಲಿ ಟೋಲ್ ಹತ್ರ ಬಂದಿದ್ದೀವಿ. ಇಲ್ಲಿಂದ ಊಟ ಮಾಡ್ಕೊಂಡು ಹೊರಡೋಣ ಸ್ನೇಹಿತರೆ. ಊಟ ಮಾಡ್ಕೊಂಡು ಬಂದ್ವಿ, ಇಲ್ಲಿಂದ ಹೊರಡ್ತಾ ಇದ್ದೀವಿ. ಇವನ್ ಬೇರೆ ಹೈವೇ ಪೆಟ್ರೋಲ್ ಒಂದ್ ಬಂದ್ಬಿಟ್ಟು ಊಟ ಮಾಡ್ತಾ ಇದೀವಿ. ಫೋಟೋ ಬೇರೆ ತಕ್ಕಂಡ ಗಾಡಿ ನಂಬರ್ದು. ಏ ಆನ್ಲೈನ್ ಕೇಸ್ ಗೀಸ್ ಹಾಕ್ಸ್ತಾನೆ ಏನೋ ಗೊತ್ತಿಲ್ಲ. ಊಟಕ್ಕೂ ನಿಲ್ಸಕ್ ಬಿಡಲ್ಲ ಅಂತಾರೆ ಇಲ್ಲಿ ಟೋಲ್ ಗೇಟ್ ಅವರು. ಶನಿವಾರ ಭಾನುವಾರ ಅಲ್ಲಿ ಅಮೀರ್ಪುರ್ ಹತ್ರ ಬ್ರಿಡ್ಜ್ ದೇನ ಕೆಲಸ ಮಾಡ್ತಾರಂತೆ, ಅದಕ್ಕೆ ಗಾಡಿ ಬಿಡ್ತಾ ಬಿಡಲ್ಲ ಅಂತ ಇದಾರೆ. ನೋಡ್ಬೇಕು, ಗುರುವಾರ ಇವತ್ತು, ನಾಳೆ ಶುಕ್ರವಾರ ನೈಟ್ ಪಾಸ್ ಮಾಡಕ್ ಆಗುತ್ತೋ ಆಗಲ್ವೋ ಗೊತ್ತಿಲ್ಲ. ಎಷ್ಟಾಗ್ತೈತೋ ಅಷ್ಟು ಟ್ರೈ ಮಾಡೋಣ, ನೋಡೋಣ. ಗುಡ್ ನೈಟ್ ಸ್ನೇಹಿತರೆ, ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you, bye bye, take care, Jai Hind ದೋಸ್ತ.